ಅಂದ್ರೆ ಒಂದು ಕಾಮನ್ ಸೆನ್ಸ್ ಇದೆ. ಅಂದ್ರೆ ಎಲ್ಲವನ್ನೂ ಮುಂದಾಲೋಚನೆ ಮಾಡುವಂತಂದ್ರೆ ನಮ್ಮ ಆಶ್ರಮಕ್ಕೂ ತೊಂದರೆ ಆಗ್ಬಾರ್ದು, ಅವನಿಗೂ ತೊಂದರೆ ಆಗ್ಬಾರ್ದು ಅಂತ ಶ್ರೀಮಾತೆಯವರು ಎಷ್ಟು ಚೆನ್ನಾಗಿ ಮುಂದಾಲೋಚನೆ ಮಾಡ್ತಾ ಇದ್ರು ಅಂತ ನಾವು ಗಮನಿಸ್ಬೋದು. ಅದಕ್ಕೆ ಕುವೆಂಪು ಬರೀತಾರಲ್ಲ, ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಹೇರಿ ಓ ನನ್ನ ಚೇತನ ಆಗುನಿ ಅನಿಕೇತನ ಅಂತ. ಕೆಲವೊಮ್ಮೆ ಸಾಧು ಸಂತರು ಎಲ್ಲ ತತ್ವದ ಎಲ್ಲೆಯನ್ನು ಮೀರ್ತಾರೆ, ನಿಯಮಗಳನ್ನ ಮೀರಿ ಅವರು ಹೊರಗಡೆ ಬರ್ತಾರೆ. ಈ ರಾಮಕೃಷ್ಣ ಆಶ್ರಮದಲ್ಲಿ ರೂಲ್ಸ್ ರೆಗ್ಯುಲೇಷನ್ಸು ಸರಿ, ಆದ್ರೆ ಒಂದು ಹಂತದಲ್ಲಿ ಮಹಾತ್ಮರೇ ಆ ರೂಲ್ಸ್ ಅನ್ನ ಮುರಿದು ಹೊರಗಡೆ ಬಂದ್ಬಿಡ್ತಾರೆ. ಮಾತಾಜಿ ಪ್ರವಚನ ಅದನ್ನ ಹೇಳ್ತಾ ಇದ್ರು, ಸಾಧು ಸಂತರಿಗೆ ಅಥವಾ ವ್ಯಕ್ತಿಗಳಿಗೆ, ಆಧ್ಯಾತ್ಮಿಕ ಸಾಧಕರಿಗೆ ಒಂದು ಹಂತದವರೆಗೂ ಮಾತ್ರ ನಿಯಮಗಳು ಬೇಕು. ಆಮೇಲೆ ಆ- ಅದ್ರ ಅವಶ್ಯಕತೆ ಇಲ್ದಾಗ ಆ ಸಾ ಆ ವ್ಯಕ್ತಿ ಆ ನಿಯಮಗಳನ್ನ ಮೀರಿ ನಿಂತ್ಬಿಡ್ತಾನೆ ಅಂತ. ಹಾಗೆ ಶ್ರೀಮಾತೆಯರು ಸಹ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಕೆಲವೊಮ್ಮೆ ನೀ ನಿಯಮಗಳನ್ನ ಬದಿಗೊತ್ತಿ ಆ ಭಕ್ತ ವ್ಯಾಕುಲತೆಯನ್ನು ಗಮನಿಸಿ ಮುಂದಾಲೋಚನೆ, ಕೆಲವು ಮುಂದಾಲೋಚನೆಯನ್ನು ಇಟ್ಕೊಂಡು ಆ ದೀಕ್ಷೆಯನ್ನು ಕೊಡುವಂಥದ್ದನ್ನು ನಾವು ಗಮನಿಸ್ಬೋದು. ಈ ಘಟನೆಯ ಬಗ್ಗೆ ತಿಳಿದಾಗ ಎಷ್ಟೋ ಜನ ವಿಸ್ಮಿತರಾಗಬಹುದು. ಏನ್ ಏ- ಇದೇನಿದು, ಮಂತ್ರದೀಕ್ಷೆ ಕೊಡಬೇಕಾದರೆ ನೋಡದೆ ಬಂತು, ಕ್ರಮ ನಿಯಮಗಳೇನು ಬೇಡವೇ, ಒಂದು ಸರಿಯಾದ ಸ್ಥಳವಾದರೂ ಬೇಡವೇ, ಇಲ್ಲಿ ಶ್ರೀಮಾತೆ ಮಾಡಿದ್ದು ಸರಿಯೇ ಎಂದು ನಿ- ಎಂದು ಅಂದ್ರೆ ಸಾಮಾನ್ಯವಾಗಿ ಘಟನೆನ ಓದಿದಾಗ, ತಿಳ್ಕೊಂಡಾಗ ಅಥವಾ ಚರ್ಚೆ ಮಾಡಿದಾಗ ಇದೇನು ಶ್ರೀಮಾತೆಯರು ದಾರಿ ಮಧ್ಯೆಯಲ್ಲಿ ಆ ಜಾಗ ಸರಿ ಆಯ್ತು ಇಲ್ಲೋ, ಅದೇ ಅದೇನಿರುತ್ತೋ, ನೀಟಾಗಿರುತ್ತೋ ನೀಟಾಗಿರಲ್ಲೋ ಅಲ್ವಾ? ಅಂದ್ರೆ ಇದು ಜನರು ವಿಸ್ಮಿತರಾಗ್ಬೋದು, ಆಶ್ಚರ್ಯ ಪಡ್ಬೋದು, ಇದೇನು ಶ್ರೀಮತಿ ಹಿಂಗ್ ಕೊಟ್ರಲ್ಲ, ಅದಕ್ಕೊಂದು ಕ್ರಮ ಇಲ್ವಾ, ನಿಯಮ ಇಲ್ಲ ದೀಕ್ಷೆ ಕೊಡೋದು, ಮಂತ್ರಕ್ಕೆ ಅಷ್ಟು ಬೆಲೆ ಇಲ್ಲ ಅಂತ ನಮ್ಗೆ ಪ್ರಶ್ನೆ ಬರ್ಬೋದು ಎಂದು. ನಿಜ, ಈ ಕ್ರಮ ನಿಯಮಗಳು, ಸರಿಯಾದ ಸ್ಥಳ, ಸರಿಯಾದ ಕಾಲ, ಇವೆಲ್ಲ ಮಂತ್ರ ದೀಕ್ಷೆ ಪಡೆಯುವವನ ಮನಸ್ಸಿನ ಮೇಲೆ ಒಂದು ವಿಶೇಷ ಪರಿಣಾಮವನ್ನು ಉಂಟು ಮಾಡುತ್ತವೆ. ಅಂದ್ರೆ ಯಾರು ದೀಕ್ಷೆಯನ್ನ ಪಡಿತಾರೋ ಅವರಿಗೆ ಇವೆಲ್ಲವೂ ಸಹ ಒಂದು ಒಂದು ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡ್ತವೆ. ಕ್ರಮ ನಿಯಮಗಳಿರ್ಬೋದು, ಸರಿಯಾದ ಸ್ಥಳ ಅಂತ ಇರ್ಬೋದು, ಸರಿಯಾದ.